ನಮಸ್ತೆ, Nammis Hobbies YouTube ಚಾನಲಿಗೆ ಸ್ವಾಗತ ಎಲ್ಲರಿಗೂ. ಬನ್ನಿ, ಇವತ್ತೊಂದು ತುಂಬಾ ಪ್ರಸಿದ್ಧಿ ಪಡೆದಿರುವಂತಹ, ಅಂದರೆ ತುಂಬ ಪ್ರಸಿದ್ಧಿ ಪಡೆದಿರುವಂತಹ, ಅಷ್ಟೊಂದು ಪ್ರಸಿದ್ಧಿ ಪಡೆದಿರುವಂತಹ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಅಷ್ಟೊಂದು ದೊಡ್ಡ ಗಂಟೆಯ ಸೇವೆ ಕೂಡ ಈ ದೇವಸ್ಥಾನದಲ್ಲಿದೆ. ಭಾರತದಲ್ಲೇ ದ್ವಿತೀಯ ಹಾಗೂ Karnataka ದಲ್ಲೇ ಪ್ರಥಮ ಅಂತೆ. ಅಷ್ಟು ದೊಡ್ಡ ಗಂಟೆ, ಸಾವಿರದ ಐದು ನೂರು ಕೆ ಜಿ ತೂಕ ಇರುವಂತಹ ಗಂಟೆಯ ಸೇವೆ ಕೂಡ ಇಲ್ಲಿ ನಡೆಯುತ್ತೆ. ಅದು ಯಾವ ದೇವಸ್ಥಾನ, ಎಲ್ಲಿದೆ ಅನ್ನೋದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಹಾಗೆಯೇ ಅದಕ್ಕಿಂತ ಮೊದಲೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಕಮೆಂಟ್ ಕೂಡ ಹಾಕಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ತುಂಬಾ ಶಕ್ತಿ ಇರುವಂತಹ ಒಂದು ಜಗನ್ಮಾತೆ ದೇವಿಯ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಈ ದೇವಸ್ಥಾನ ಹೇಗಿದೆ, ಎಷ್ಟೊಂದು ಇತಿಹಾಸ ಪ್ರಸಿದ್ಧವಾಗಿದೆ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಪ್ರಾಂಗಣ, ಕೆತ್ತನೆ ಕೆಲಸಗಳು ಕೂಡ ತುಂಬಾ ಚೆನ್ನಾಗಿದೆ. ಕಲ್ಲಿನ ಕಲ್ಲಿನಲ್ಲಿ ಕೆತ್ತಿರುವಂತಹ ಕೆಲಸ, ಕೆತ್ತನೆ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಮರದ ಕುಸೂರಿ ಕೆಲಸ ಅಂತೂ ತುಂಬಾ ಚೆನ್ನಾಗುಂಟು. ದೇವಿಯಂತೂ ತುಂಬಾ ಸುಂದರವಾಗಿದ್ದಾಳೆ. ನಮಗೆ ತುಂಬಾ ಹತ್ತಿರದಲ್ಲಿ ದೇವಿಯ ದರ್ಶನ ಭಾಗ್ಯ ಕೂಡ ಸಿಗುತ್ತೆ. ಇವಳೇ ನೋಡಿ ಕಾಪು ಹೊಸ ಮಾರಿಯಮ್ಮ. ಸೆಲೆಬ್ರಿಟಿಗಳಂತೂ ಇತ್ತೀಚೆಗಂತೂ ಈ ದೇವಸ್ಥಾನಕ್ಕಂತೂ ಅತಿ ಹೆಚ್ಚಾಗಿ ಎಲ್ಲ ಸೆಲೆಬ್ರಿಟಿಗಳು ಭೇಟಿ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಶಿಲ್ಪಾ ಶೆಟ್ಟಿಯಿಂದ ಹಿಡಿದು ರಕ್ಷಿತಾ ಅವರು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಹಾಗೆಯೇ ತುಂಬಾ ಜನ ಸೆಲೆಬ್ರಿಟಿಗಳು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಹಾಗೆ ದೇವಸ್ಥಾನದ ಪ್ರಾಂಗಣ ಕೂಡ ಅಷ್ಟೇ ಚೆನ್ನಾಗಿದೆ. ಮರದ ಕೆತ್ತನೆ ಕೆಲಸಗಳಂತೂ ತುಂಬಾ ಸುಂದರವಾಗಿದೆ. ಕಣ್ಣು ಮನ ಕೂಡ ಸೆಳೆಯುತ್ತೆ. ಅಷ್ಟೊಂದು ಸುಂದರವಾಗಿರುವಂತಹ ಕೆತ್ತನೆ ಕೆಲಸಗಳು ಕೂಡ ಅಷ್ಟು ಚೆನ್ನಾಗಿದೆ. ಹಾಗೆಯೇ ತುಂಬಾ ಪ್ರಸಿದ್ಧಿ ಹೊಂದಿರುವಂತಹ ದೇವಸ್ಥಾನದ ದರ್ಶನನ ಮಾಡಿ ಬರೋಣ ಬನ್ನಿ. ಇತ್ತೀಚೆಗಂತೂ ತುಂಬಾ ಸೆಲೆಬ್ರಿಟಿಗಳು ಈ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಹಾಗೆಯೇ ಬೇಡಿದ್ದನ್ನೆಲ್ಲ ಕೊಡುವಂತಹ ಜಗನ್ಮಾತೆ ತಾಯಿ. ಇಲ್ಲಿ ನಾವು ಏನ ಕೇಳ್ಕೊಳ್ತೀವಿ ಅದನ್ನೆಲ್ಲ ನಮಗೆ ದಯಪಾಲಿಸ್ತಾಳೆ. ಅಷ್ಟೊಂದು ಶಕ್ತಿಶಾಲಿ ಹೊಂದಿರುವಂತಹ ಜಗನ್ಮಾತೆಯ ದರ್ಶನವನ್ನು ಮಾಡಿ ಬರೋಣ.
ಹಾಗೆ ನಾನು ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲದಿರೋ ಕಾರಣ ನಾನು ಒಳಗಡೆ ದೇವಿ ದರ್ಶನವನ್ನು ಮಾಡಿ ಬಂದಿದ್ದೆ. ಹೊರಗಡೆಯಿಂದನೇ ವಿಡಿಯೋ ಮಾಡಿರೋದು. ಗರ್ಭಗುಡಿಯಲ್ಲಿ they video ಮಾಡಲಿಕ್ಕೆ ಅವಕಾಶ ಇಲ್ಲ. ಆದರೆ ನಾವು ಗರ್ಭಗುಡಿ ಒಳಗಡೆ ಹೋಗ್ಬೋದು. ಯಾವ ದೇವಸ್ಥಾನದಲ್ಲೂ ಕೂಡ ಈ ರೀತಿ ಗರ್ಭಗುಡಿಯ ಒಳಗೆ ಪ್ರವೇಶ ಇಲ್ಲ. ಈ ದೇವಸ್ಥಾನದಲ್ಲಿ ಮಾತ್ರ ಗರ್ಭಗುಡಿ ಒಳಗೆ ಭಕ್ತಾದಿಗಳಿಗೆ ಪ್ರವೇಶ ಇದೆ. ಅದೊಂದು ತುಂಬಾ ವಿಶೇಷವಾಗಿರುವಂತಹ ದರ್ಶನ ಭಾಗ್ಯ ಭಕ್ತಾದಿಗಳಿಗೆ. ಪ್ರತಿಯೊಬ್ಬರೂ ಕೂಡ ದೇವಿಯನ್ನು ತುಂಬ ಹತ್ತಿರದಿಂದ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ದೇವಿಯನ್ನು ತುಂಬ ಹತ್ತಿರದಿಂದ ನೋಡಬೇಕು ಅಂತ ಅವರಿಗೆ ಬಯಕೆ ಇರುತ್ತೆ. ಯಾವ ದೇವಸ್ಥಾನದಲ್ಲಾದರೂ ಅಷ್ಟೇ ದೇವರನ್ನು ತುಂಬ ಹತ್ತಿರದಿಂದ ನಾವು ನೋಡಬೇಕು ಅಂತ. ಆದರೆ ಎಲ್ಲೂ ಸಹ ಅವಕಾಶ ಇರಲ್ಲ. ಆದರೆ ಈ ದೇವಸ್ಥಾನದಲ್ಲಿ ನಮಗೆ ದೇವಿಯನ್ನು ತುಂಬಾ ಹತ್ತಿರದಿಂದ ಗರ್ಭಗುಡಿಯ ಒಳಗೇನೆ ನಮ್ಮನ್ನು ಬಿಡ್ತಾರೆ. ಗರ್ಭಗುಡಿಯೊಳಗೆ ನಾವು ದೇವಿಯನ್ನು ತುಂಬಾ ಭಕ್ತಿಪೂರ್ವಕವಾಗಿ ದರ್ಶನನ ಮಾಡ್ಬೋದು. ಅಕ್ಕ ತಂಗಿ ಇಬ್ಬರು ಎದುರು ಬದುರಾಗಿ ಕೂತು ನಮಗೆ ದರ್ಶನವನ್ನು ನೀಡ್ತಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಗೊತ್ತಿಲ್ಲದಿದ್ದವರಿಗೆ ಹೇಳ್ತೀನಿ, ಇದು ಮಂಗಳೂರಿನಿಂದ ಉಡುಪಿ ಮಾರ್ಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ, ರಾಷ್ಟ್ರೀಯ ಹೆದ್ದಾರಿ ಪಕ್ಕಕ್ಕೆ ಇರುವಂತಹ ದೇವಸ್ಥಾನ. ಈಚೆ ಎಲ್ಲಾದರೂ ಬಂದರೆ ಒಂದು ಸರ್ತಿ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಬೇಡಿಕೆ ಏನಾದರೂ ಇದ್ದರೆ ಆ ತಾಯಿ ಹತ್ರ ಕೇಳ್ಕೊಳ್ಳಿ, ಖಂಡಿತವಾಗಿ ನೆರವೇರಿಸ್ತಾಳೆ. ಹಾಗೆ ಒಳಗಡೆನೂ ತುಂಬಾ ಚೆನ್ನಾಗಿದೆ ಮರದ ಕೆತ್ತನೆ ಕೆಲಸಗಳು ಕೂಡ. ಆದರೆ ಅದೆಲ್ಲ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇರೋದೇ ಕಾರಣ ನಾವು ನಮ್ಮ ಇತಿಮಿತಿಯಲ್ಲಿ ಇದ್ದರೆ ಮಾತ್ರ ಚೆನ್ನಾಗಿ ಅಲ್ವಾ. ನಾವೇನು ಹೋಗಿರೋದು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೋಸ್ಕರ, ಕೆ ದೇವಿಯನ್ನು ಬೇಡ್ಕೊಳ್ಳಿಕ್ಕೋಸ್ಕರ ಹೋಗಿರ್ತೀವಿ. ಆದರೆ ನಾವು ಅಲ್ಲಿ ಹೋಗಿ ತೊಂದರೆ ಕೊಡಬಾರ್ದು. ಅವಕಾಶ ಇದ್ದರೆ ಮಾತ್ರ ವಿಡಿಯೋ ಚಿತ್ರೀಕರಣ ಮಾಡಿಕೊಳ್ಬೇಕು. ಹೊರಗಡೆ ನೀವು ವಿಡಿಯೋ ಚಿತ್ರೀಕರಣ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಆದರೆ ಒಳಗಡೆ ಅವಕಾಶ ಇಲ್ಲ. ಹಾಗೆ ನಾನು ಘಂಟಾನಾದ ಸೇವೆ ಅಂತ ಹೇಳಿದ್ನಲ್ಲ, ತುಂಬಾ ಪ್ರಸಿದ್ಧಿ ಹೊಂದಿರುವಂತಹ Karnataka ದಲ್ಲಿ ಪ್ರಥಮ ಹಾಗೂ ಭಾರತದಲ್ಲೇ ದ್ವಿತೀಯ ಅಂತೆ ಇದು. ಅಷ್ಟು ದೊಡ್ಡ ಗಂಟೆ ಇದೆ. ಅದರ ಸೇವೆ ಪ್ರತಿ ಮಂಗಳವಾರ ಮಾತ್ರ ಇದೆ. ಯಾಕೆ ಆ ಸೇವೆ ಪ್ರತಿ ಮಂಗಳವಾರ ಆ ಗಂಟೆ ಸೇವೆಯನ್ನು ಮಾಡೋದ್ರಿಂದ ಏನು ಪ್ರಯೋಜನ ಅಂದರೆ, ನಾವೇನಾದರೂ ಬೇಡಿಕೆಯನ್ನು ಇಟ್ಕೊಂಡ್ರೆ ಅವಳು ಅದನ್ನು ದಯಪಾಲಿಸ್ತಾಳಂತೆ. ಹಾಗೆ ಇದು ಪ್ರತಿ ಮಂಗಳವಾರ ಈ ಬೃಹತ್ ಗಂಟೆಯ ಸೇವೆ ಇದೆ. ನೀವೇನಾದರೂ ಸೇವೆ ಮಾಡಿಸೋದಿದ್ರೆ ಮುಂಗಡವಾಗಿ ಹೇಳಿರಬೇಕಾಗತ್ತೆ. ಯಾಕಂದರೆ ಮಂಗಳವಾರ ತುಂಬಾ ಜನ ಸಂದಣಿ ಜಾಸ್ತಿ ಇರೋದ್ರಿಂದ ದೇವಸ್ಥಾನದಲ್ಲಿ ಆ ಸೇವೆ ಮಾಡಲಿಕ್ಕೋಸ್ಕರ ನೀವು ಮುಂಗಡವಾಗಿ ಅದನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ಮುಂಗಡವಾಗಿ ನೀವು ಕೇಳ್ಕೊಳ್ಬೇಕು, ನಾವು ಮಾಡಿಸ್ಲಿಕ್ಕಿದೆ ಅಂತ ಹೇಳಿದರೆ ಅವಕಾಶ ಕಲ್ಪಿಸ್ಕೊಡ್ತಾರೆ. ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ರುಚಿಯಾಗಿರುವಂತಹ ಊಟ ಕೂಡ ಇದೆ. ಒಮ್ಮೆ ಭೇಟಿ ಕೊಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ತುಂಬಾ ಧನ್ಯವಾದಗಳು.